ಹಾಂ, ಬೈ ಗಾಡ್ ಗ್ರೇಸ್ ಭಾಳಷ್ಟು ಜನ ಆರ್ಥಿಕವಾಗಿ ಚೆನ್ನಾಗೇ ಇರ್ತಾರೆ, ಆಸ್ತಿ ಪಾಸ್ತಿ ಎಲ್ಲ ಇರುತ್ತೆ, ಅವ್ರಿಗೇನು ದುಃಖ ಆ ಥರದ್ದೇನಿರಲ್ಲ, ಕಾಮನ್ ಮ್ಯಾನಿಗಿರೋ ಅಂಥ ದುಃಖಗಳೇನಿರಲ್ಲ, ಐಷಾರಾಮಿ ಜೀವನ ಚೆನ್ನಾಗೇ ಇರ್ತಾರೆ. ಅವರೆಲ್ಲ ಯಾಕೆ ಆಧ್ಯಾತ್ಮಕ್ಕೆ ಬರಬೇಕು? ಆಧ್ಯಾತ್ಮಕ್ಕೆ ಬರೋರು ಯಾವುದೋ ಕಷ್ಟದ ಭವಣೆಯಿಂದನೋ ತಪ್ಪಿಸ್ಕೊಳ್ಳೋದಕ್ಕೋ ಅಥವಾ ಮುಕ್ತರಾಗೋದಕ್ಕೋ ಜೀವನ್ ಮುಕ್ತರಾಗೋದಕ್ಕೋ ಆತ್ಮ ಸಾಕ್ಷಾತ್ಕಾರಕ್ಕೋ ಆಧ್ಯಾತ್ಮಕ್ಕೆ ಬರ್ತಾರೆ. ಇವರನ್ನೆಲ್ಲ ಯಾಕೆ ಆಧ್ಯಾತ್ಮಕ್ಕೆ ಕೇಳಿಬೇಕು ಅನ್ನೋದು ನಿಮ್ಮ ಪ್ರಶ್ನೆ. ಅದು ಕರೆಕ್ಟ್ ಬಿಡಿ ನೀವು ಹೇಳೋದು. ಆದರೆ ಈ ಹುಟ್ಟಿದ ಮನುಷ್ಯನಿಗೆ ವಯಸ್ಸಾಗಲೇಬೇಕಲ್ವ? ಹುಟ್ಟಿದ ಮನುಷ್ಯನಿಗೆ ವಯಸ್ಸಾದ ಮೇಲೆ ಅವನು ಎಂಥ ಶ್ರೀಮಂತ ಇರಲಿ ಅಥವಾ ಬಡವ ಇರಲಿ, ಅವನು ತನ್ನ ಶರೀರದ ಜೊತೆಗೆ ಬದುಕಬೇಕಲ್ವ? ಸೊ ಹಾಗಾದರೆ ಈ ವಯಸ್ಸು ಆಗ್ತಾ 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 ಕರ್ಮೇಂದ್ರಿಯಗಳು ನಶಿಸೋದಕ್ಕೆ ಶುರು ಆಗುತ್ತೆ, ಜ್ಞಾನೇಂದ್ರಿಯಗಳು ನಶಿಸೋದಕ್ಕೆ ಶುರು ಆಗತ್ತೆ. ಈ ಜ್ಞಾನೇಂದ್ರಿಯಗಳು ಯೌವನದಲ್ಲಿ ಯಾವ ರಸೋತ್ಪತ್ತಿ ಅಂತ ಮಾಡಿಕೊಂಡು ಜೀವನವನ್ನು ಆಸ್ವಾದಿಸಿದ್ವೋ, ಇದೇ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳು ವಯಸ್ಸಾದ ಮೇಲೆ ಕಾಡೋದಕ್ಕೆ ಶುರು ಆಗುತ್ತೆ. ಫಾರ್ ಎಕ್ಸಾಂಪಲ್, ವಾಕ್ ಪಾಣಿ ಪಾದೋ ಚೋಪಸ್ತಪಾಯೋ, ವಾಕ್ ಅಂದರೆ ಮಾತಾಡೋದು ಅಂತ. ಈ ವಯಸ್ಸಾದ ಮೇಲೆ ಮಾತಾಡೋರ್ದು ಹುಚ್ಚು ಜಾಸ್ತಿ ಆಗುತ್ತೆ. ಮಾತಾಡಬೇಕು ಮಾತಾಡಬೇಕು ಮಾತಾಡಬೇಕು, ಆದರೆ ಮಾತಾಡೋಕ್ಕೆ ಯಾರೂ ಸಿಗಲ್ಲ. ಮಾತಾಡೋಕೆ ಅಷ್ಟೊಂದಿದೆ, ಮಾತಾಡೋಕ್ಕೆ ಯಾರೂ ಸಿಗೋದಿಲ್ಲ. ನೋಡಬೇಕನ್ನೋ ಆಸೆ, ಮೊಮ್ಮಕ್ಕಳನ್ನು ನೋಡಬೇಕು ಅನ್ನೋ ಆಸೆ, ಇದು ಮತ್ತೆ ಜ್ಞಾನೇಂದ್ರಿಯ ಚಕ್ಷು ನೋಡಬೇಕನ್ನೋ ಆಸೆ, ಪ್ರಪಂಚ ನೋಡಬೇಕು, ಶರೀರ ಕೆಲಸ ಮಾಡ್ತಾ ಇಲ್ಲ. ಮಗನನ್ನು ತಪ್ಕೋಬೇಕು, ಮೊಮ್ಮಕ್ಕಳನ್ನು ತಪ್ಕೋಬೇಕು ಅನ್ನೋ ಆಸೆ, ಆ ಸ್ಪರ್ಶದ ಸುಖದ ಒಂದು ಆಸೆ ಇರುತ್ತೆ. ಎಲ್ಲ ಅನಾಥವಾಗಿಬಿಟ್ಟಿದ್ದಾರೆ. ಸೊ ತಿನ್ನಬೇಕು ಅನ್ನೋ ಆಸೆ, ಆದರೆ ನಾಲ್ಗೆ ಕೆಲಸ ಮಾಡ್ತಾ ಇಲ್ಲ. ಖಾರ ತಿಂದರೆ ಪೈಲ್ಸ್ ಆಗುತ್ತೆ, ಹುಳಿ ತಿಂದರೆ ಆ್ಯಸಿಡಿಟಿ ಆಗುತ್ತೆ, ಸಿಹಿ ತಿಂದರೆ ಡಯಾಬಿಟೀಸ್ ಬರುತ್ತೆ, BP ಎಲ್ಲ ಇವೆಲ್ಲ ಬರುತ್ತೆ. ಇವೆಲ್ಲ ವಯಸ್ಸಾಗ್ತಾ ಆಗ್ತಾ ನಮ್ಮಲ್ಲಿ ಒಂದು ನರಕ ಸದೃಶವಾದ ಹೋರಾಟ ಶುರು ಆಗುತ್ತೆ. ಇದು ಪ್ರತಿ ವಯಸ್ಸಾಗಿರೋರಲ್ಲಿ ನಾವು ಗಮನಿಸ್ತೀವಿ. ಅಂದರೆ ಬಾಲ್ಯದಲ್ಲಿ ಯೌವನದಲ್ಲಿದ್ದಂತಹ ಈ ಜ್ಞಾನೇಂದ್ರಿಯ ಕರ್ಮೇಂದ್ರಿಯ ವಯಸ್ಸಾಗ್ತಾ ಆಗ್ತಾ ಆಗ್ತಾ ನಮಗೆ ಮುಳ್ಳಾಗ್ತಾ ಬರುತ್ತೆ. ಸೊ ಆವಾಗ ಏನು ಮಾಡೋದು? ಆವಾಗ ಆ ಒದ್ದಾಟದಲ್ಲಿಯೇ, ನಮ್ಮೊಳಗಡೆನ ಹೋರಾಟದಲ್ಲಿಯೇ ನಮ್ಮ ಇಂದ್ರಿಯಗಳನ್ನು ತೃಪ್ತಿ ಪಡಿಸಿಕೊಳ್ಳದೆ ನಾವು ಆ ನರಕ ಸದೃಶವಾಗಿ ಒಬ್ಬರೇ ನಮ್ಮನ್ನೇ ನಾವು ಶಪಿಸ್ಕೊಳ್ತಾ ಬೈತಾ ಆ ಹತಾಶೆನ ಮನೆಯವರ ಜೊತೆಗೆ ಹಾಕ್ತಾ ಹಾಕ್ತಾ ಕೋಪ ಮಾಡಿಕೊಂಡು ನಾವು ಸತ್ತು ಹೋಗ್ತೀವಿ. ಈ ಸಾಯುವ ಕಾಲದಲ್ಲಿದ್ದ ನಮ್ಮ ಮನಸ್ಥಿತಿ ಮುಂದೆ ತೆಗೆದುಕೊಳ್ಳುವ ಜನ್ಮಕ್ಕೆ ಪರಿಸ್ಥಿತಿಯಾಗಿ ಕನ್ವರ್ಟ್ ಆಗುತ್ತೆ. The last mind of the dying person is the first mind of the new born ಅಂತ. ಸೊ ಇದನ್ನು ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ಹಾಗೆ ಋಷಿಗಳು ಇದನ್ನು ಗಮನಿಸಿದ್ರು. ನೀನು ಹೇಗೆ ಸಾಯ್ತೀಯಪ್ಪ, ಶರಣರ ಜೀವನ ಮರಣದಲ್ಲಿ ನೋಡು ಅನ್ನೋ ಹಾಗೆ ಪ್ರತಿಯೊಬ್ಬ ವ್ಯಕ್ತಿ ಹುಟ್ಟದ ಮೇಲೆ ನಿಮ್ದು ಏನಾರು ಮಾಡಲಿ, ಧ್ಯಾನ, ಧರ್ಮ, ರಾಜಕೀಯ, ನಿಮ್ಮ ಐಷಾರಾಮಿ ಬದುಕು, ಹೆಂಡತಿ ಮಕ್ಕಳು, ಸಾವು ಅನ್ನೋದು ಖಚಿತ. ಸಾವು ಅನ್ನೋದು ಪಕ್ಕ ಅಂತ ಗೊತ್ತಾದ ಮೇಲೆ ಋಷಿ ಮುನಿಗಳು, ಯೋಗಿಗಳು ಏನು ಮಾಡಿದ್ರು, ಈ ಸಾವನ್ನ ಇದನ್ನಂತರೂ ಯಾರು ತಪ್ಪಿಸ್ಕೊಳ್ಳೋಕ್ಕಾಗಿಲ್ಲ. ದೇವಾನು ದೇವತೆಗಳು ಭೂಮಿಗೆ ಬಂದು ದೇಹ ಧಾರಣೆ ಮಾಡ್ಕೊಂಡಿರೋರು ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗಿಲ್ಲ, ಅವರು ಸಾಯೋಂಥ ಪರಿಸ್ಥಿತಿ ಬಂತು. ಸೊ ಹಾಗಾದರೆ ಸಾಯಲೇಬೇಕಾದ ಪರಿಸ್ಥಿತಿ ಬಂದಾಗ ಯಾವ ಮನಸ್ಥಿತಿಯಲ್ಲಿ ಸಾಯ್ತೀವಿ ಅನ್ನೋದು ಮುಂದಿನ ಜನ್ಮನ ನಿರ್ಧಾರ ಮಾಡುತ್ತೆ. ಅದನ್ನು ಯೋಗಿಗಳು ಕಂಡ್ಕೊಂಡ್ರು. ಅದಕ್ಕೆ ಅವ್ರೇನು ಹೇಳಿದ್ರಪ್ಪ, ನಮ್ಮ ಶರೀರ ವೀಕ್ ಆಗ್ತಾ ಹೋಗುತ್ತೆ, ಶರೀರ ವೀಕ್ ಆಗ್ತಾ ಹೋಗುತ್ತೆ. ಅವನು ಎಂಥ ದೊಡ್ಡ ಶ್ರೀಮಂತ, ಅಗರ್ಭ ಶ್ರೀಮಂತ ಇರಲಿ, ಅವನ ಅಂಥ ಹೆಲ್ತಿ ಡಾಕ್ಟರ್ ಇರಲಿ, ಅಂಥ ಡಾಕ್ಟರ್ ಅಂಥ ವೈದ್ಯನ ಶರೀರವು ಕೂಡ ಕೃಶವಾಗ್ತಾ ಬರುತ್ತೆ. ಶರೀರೇ ಜರ್ಜರಿ ಕರ್ಮಣಿ ವ್ಯಾಧಿಗ್ರಸ್ತೆ ಕಳೆ ಬರೆ, ಅದೊಂದು ಹೆಣ, ರೋಗಗ್ರಸ್ತದ್ದು, ವಯಸ್ಸಾಗ್ತಾ ಆಗ್ತಾ ಅದು ಅನುಭವಕ್ಕೆ ಬರುತ್ತೆ. ಆವಾಗ ಹೇಳಿದ್ರು, ಆವಾಗ ಕಂಟ್ರೋಲಿಗೆ ಸಿಗದೇ ಇರೋ ಇಂದ್ರಿಯಗಳ ಟ್ರಾಪಿಗೆ ಸಿಕ್ಕಾಕೊಳ್ಳದೆ, ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ, ಎಲ್ಲ ಕಡೆ ಓಡಾಡಬೇಕು ಅನ್ನೋ ಆಸೆ, ಶರೀರ ಕೈ ಕೊಡೋದಿಲ್ಲ. ಎಲ್ಲ ತಿನ್ಬೇಕನ್ನೋ ಆಸೆ, ಶರೀರ ಸಹಾಯ ಮಾಡೋದಿಲ್ಲ. ಸ್ಪರ್ಶಿಸಬೇಕು, ಮೊಮ್ಮಕ್ಕಳನ್ನು ತಪ್ಕೋಬೇಕನ್ನೋ ಆಸೆ, ಶರೀರ ಕೈ ಕೊಡೋದಿಲ್ಲ. ಸೊ ಈ ಟ್ರ್ಯಾಪಲ್ಲಿ ಬಾಡಿ ಕೃಶವಾಗ್ತಾ ಹೋಗ್ತಾ ಮತ್ತೆ ಹೆಣವಾಗಿ ಆ ಬೆಡ್ ಮೇಲೆ ಬಿದ್ದಿರ್ತೀವಿ. ತೊಳೆಯೋದು ಬಳಿಯೋದು ಮಾಡಬೇಕು. ನೀವು ತುಂಬ ಪುಣ್ಯಾತ್ಮರಾಗಿದ್ದರೆ ಖುಷಿಯಿಂದ ಮಾಡ್ತಾರೆ, ಇಲ್ಲ ಬೈಕೊಂಡು ಮಾಡ್ತಾರೆ. ಆ ಅಸಹ್ಯವನ್ನು ಕೂಡ ನಾವು ಅನುಭವಿಸುವಂಥ ಪರಿಸ್ಥಿತಿ ಬರುತ್ತೆ. ಇಂಥ ಹೀನಾಯವಾದ ಸಾವು ನಮಗೆ ಬರಬಾರ್ದು ಅಂತ ಯೋಗಿಗಳು ಏನು ಮಾಡಿದ್ರು, ನಿಮ್ಮ ಶರೀರ ಯಾವಾಗ ಚೆನ್ನಾಗಿರುತ್ತೋ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳಿ ಅಂತ. ಯಾರ will power strong ಇದೆ, ಯಾರ ಮನಸ್ಸು ಗಟ್ಟಿಯಾಗಿದೆ, ಈ ಹೆಣ ಬಿದ್ದರೂ ಕೂಡ ಆ ಗಟ್ಟಿ ಮನಸ್ಸಿನಿಂದ ಅಲ್ಲಿ ಆವಾಗ ಬರುವಂತಹ ನರಕ ಯಾತನೆಗಳು, ಮಾನಸಿಕ ನೋವುಗಳು, ದೈಹಿಕ ನೋವುಗಳನ್ನು ತಿತಿಕ್ಷೆಯ ಮೂಲಕ ಅದನ್ನು ಸಹಿಸಿಕೊಳ್ಳುವಂಥ ಅಪರಿಮಿತವಾದಂಥ ಶಕ್ತಿ ಎಲ್ಲಿದೆ? ಮನಸ್ಸಿಗಿದೆ. ಆದ್ದರಿಂದ ದೇಹ ಚೆನ್ನಾಗಿದ್ದಾಗ ಈ ಮನಸ್ಸಿಗೆ ಹೇಗೆ ಸಂಸ್ಕಾರ ಕೊಡ್ತೀನಿ ಅಂದರೆ, ಇದರ will power strong ಮಾಡ್ಕೊಳ್ತೇನೆ. ನಾನು ಒಂದು ಕೈ ಕಟ್ಟಾದರೂ ಪರವಾಗಿಲ್ಲ, ಕಾಲು ಕಟ್ಟಾದರೂ ಪರವಾಗಿಲ್ಲ. ನಮ್ಮ ಈಗ ನೋಡಿ, will power strong ಆಗಿರೋ ದೇಶಾಭಿಮಾನ ಇರುವಂತಹ ಯೋಧರಲ್ಲಿ ಕೈ ಕಟ್ಟಾಗತ್ತೆ, ಕಾಲು ಕಟ್ಟಾಗತ್ತೆ, ಆದರೆ ಅವ್ರು ಯುದ್ಧ ನಿಲ್ಲಿಸೋದಿಲ್ಲ. ಅದಾದಮೇಲೆ ಬಂದು ಕೂಡ ಒಂದು ಗೌರವದ ಸ್ವಾಭಿಮಾನದ ಜೀವನ ಮಾಡ್ತಾರೆ. ಹಾಗೆ ವೀರ ಯೋಧರ ಹಾಗೆ ಯೋಧರು ಕೂಡ ಇದನ್ನು ಗುರುತಿಸ್ಕೊಂಡ್ರು. ಯಾರ ಮೈಂಡ್ ಪವರ್ಫುಲ್ ಆಗಿರುತ್ತೆ, because body becomes weak, but mind will not, mind also becomes weak with a body. So ಈ ಮೈಂಡ್ನ ಗಟ್ಟಿ ಮಾಡೋದಕ್ಕೆ ಅವರು ಯಮ ನಿಯಮಗಳನ್ನು ಹೇಳಿದ್ರು. ಆ ಯಮ ನಿಯಮಗಳನ್ನು ಯಾರು ಪಾಲಿಸ್ತಾರೋ, ಯಾರು ಪ್ರತ್ಯಾಹಾರವನ್ನು ಒಂದು ಮಾಸ್ಟರ್ ಮಾಡ್ಕೊಂಡಿದ್ದಾರೋ, ತಮ್ಮ ಸೆನ್ಸ್ ಆರ್ಗನ್ನ ವಿಡ್ರಾವಲ್ ಮಾಡ್ಕೊಂಡಿದ್ದಾರೆ, ಮನಸ್ಸನ್ನು ಧ್ಯಾನಕ್ಕೆ ಹಚ್ಚುವಂಥದ್ದು ಮಾಡ್ಕೊಂಡಿದ್ದಾರೋ, ಆಸನದಲ್ಲಿ ಸಿದ್ಧಿ ಮಾಡ್ಕೊಂಡಿದ್ದಾರೋ, ವಯಸ್ಸಾಗ್ತಾ ಆಗ್ತಾ ಶರೀರ ಕೃಶವಾದರೂ ಕೂಡ ಮನಸ್ಸು ಕೃಶವಾಗೋದಿಲ್ಲ. ಇಂತಹ ಗಟ್ಟಿ ಮನಸ್ಸು ಸತ್ತ ನಂತರವೂ ಕೂಡ ಬರುತ್ತೆ. ಸೊ ಸತ್ತ ನಂತರ ಏನು, ದೇಹ ಸತ್ತ ಮೇಲೂ ಮನಸ್ಸು ಬರುತ್ತೆ. ಆದ್ದರಿಂದ ಈ ಮನಸ್ಸನ್ನು ಗಟ್ಟಿ ಮಾಡೋದಕ್ಕೆ ವೃತಗಳನ್ನು ಮಾಡಿದ್ರು, ನಿಯಮಗಳನ್ನು ಮಾಡಿದ್ರು, ಯೋಗಗಳನ್ನು ಮಾಡಿದ್ರು. ಎರಡು ರೀತಿ ಕಷ್ಟ ಇರುತ್ತೆ. ಒಂದು ವೃತ, ನಿಯಮ, ಯೋಗ ಅಭ್ಯಾಸದಿಂದ ನಿಮ್ಮ ಮನಸ್ಸನ್ನು ಕಠಿಣಗೊಳಿಸೋದು, ಗಟ್ಟಿ ಮಾಡೋದು, ಇಲ್ಲ ಶರೀರದ ನೋವುಗಳನ್ನು ಅನುಭವಿಸ್ಕೊಳ್ತಾ ಆ ಮನಸ್ಸಲ್ಲಿ ನೋವನ್ನು ಉಂಟು ಮಾಡೋದು. ಸೊ ಈ ಜ್ಞಾನವೂ ನನಗೆ ಗೊತ್ತಿರಲಿಲ್ಲ. ಯಾಕಂದರೆ ಒಂದು ಸಾರಿ ಬುದ್ಧನ ಮಗ ಕೇಳ್ತಾನೆ, ಈ ಯಮ ನಿಯಮಗಳು ಯಾಕೆ ಬೇಕು ನಮಗೆ ಅಂತ ಹೇಳಿ. ಒಬ್ಬ ಋಷಿಪುತ್ರ ಕೇಳ್ತಾನೆ, ಈ ಯಮ ನಿಯಮಗಳು ಯಾಕೆ ಬೇಕು, ಇಷ್ಟು ಕಠೋರವಾದ ಸಾಧನೆ ಯಾಕೆ ಬೇಕು ಅಂದಾಗ ಹೇಳ್ತಾರೆ, ಇಲ್ಲಪ್ಪ, ಸಾಯಬೇಕಾದಾಗ ದೇಹ ಕೈ ಕೊಡುತ್ತೆ, ಅದರ ಮನಸ್ಸು ಕೈ ಕೊಡಬಾರ್ದು, ಅದಕ್ಕೆ ದೇಹ ಚೆನ್ನಾಗಿದ್ದಾಗಲೇ ಮನಸ್ಸನ್ನು ಗಟ್ಟಿ ಮಾಡ್ಕೋಬೇಕು. ಅದೇ ಯೋಗದ ಉದ್ದೇಶ, ಅದೇ ಯಮ ನಿಯಮದ ಉದ್ದೇಶ, ಅದೇ ಉಪವಾಸ ವೃತಗಳು ಮಾಡುವ ಉದ್ದೇಶ. ಸೊ ಯಾರ will power strong ಇದೆಯೋ he will pass away in a very graceful way. ತನ್ನ ದೇಹವನ್ನು ಆ ಬಟ್ಟೆ ಕಳಚಿದ ಹಾಗೆ ಅವನು ಕಳಚಿಬಿಟ್ಟು ಮುಂದಿನ ಪ್ರಯಾಣ ಮಾಡ್ತಾನೆ. ಆದ್ದರಿಂದ ನಮ್ಮ ಯೋಗ ಅಭ್ಯಾಸದಲ್ಲಿ ಯಮ ನಿಯಮಗಳಿಗೆ ಮತ್ತು ಪ್ರತ್ಯಾಹಾರಗಳಿಗೆ, ಇಂದ್ರಿಯ ನಿಗ್ರಹ, ದೇಹ ನಿಗ್ರಹ, ಇಂದ್ರಿಯ ನಿಗ್ರಹ, ಮನೋನಿಗ್ರಹಕ್ಕೆ ಭಾಳ ಪ್ರಾಶಸ್ತ್ಯ ಕೊಟ್ಟರು. ಬಟ್ ಮಧ್ಯ ಮಿಸ್ ಆಗೋಗಿತ್ತು. ಯಾಕೆ ಮನೋನಿಗ್ರಹ ಮಾಡ್ಕೋಬೇಕು, ಯಾಕೆ ಇಂದ್ರಿಯ ನಿಗ್ರಹ ಮಾಡ್ಕೋಬೇಕು, ಯಾಕೆ ಬ್ರಹ್ಮಚರ್ಯ ಅನ್ನೋದು ಮಿಸ್ ಆಗೋಗಿತ್ತು. ಸೊ ಅದನ್ನು ಋಷಿಗಳ ಕೃಪೆಯಿಂದ ತಿಳಿದುಕೊಳ್ಳಲಾಗಿ ಅದನ್ನು ಅಪ್ಲೈ ಮಾಡಿಕೊಂಡು ನಮ್ಮ ಮೈಂಡ್ನ will power ಮಾಡಿಕೊಂಡು ಸತ್ತು ಹೋಗೋ ಈ ಶರೀರದ ಜೊತೆಗೆ ನಾವು ಸಾಯದೆ ಶರೀರವನ್ನು ಬಟ್ಟೆ ಹಾಗೆ ಬಿಸಾಕಿ ಮುಂದೆ ಹೋಗುವ ಒಂದು ಯೋಗ ವಿದ್ಯೆಯನ್ನು ನಾವೆಲ್ಲ ಕಲಿತಾ ಇದ್ದೇವೆ. ಈ ಉದ್ದೇಶಕ್ಕಾಗಿ ನಾವು ಆಧ್ಯಾತ್ಮ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು. ಯಾವನಿಗೆ ಶರೀರ ಇದೆ, ಯಾವನು ಉಸಿರಾಡ್ತಾನೆ ಅವನಿಗೆ ಬೇಕು. ಕೊರಗಿ ಸತ್ತರೆ ಮುಂದಿನ ಜೀವನ ಅದಕ್ಕೆ ಅವನು ಅದಕ್ಕೆ ಪಾಡ ಪಡ್ತಾನೆ. ಸೊ ಇದನ್ನು ಗಮನಿಸಿರುವಂಥ ಯೋಗಿಗಳು, ಋಷಿಗಳು ನಮಗೆ ಈ ವಿದ್ಯೆನ ಕೊಟ್ಟರು. ತಿಳಿದು ನಾವು ಧ್ಯಾನ ಮಾಡೋಣ, ತಿಳಿದು ಅಧ್ಯಾತ್ಮ ಸಾಧನೆ ಮಾಡೋಣ. ಈ ತಿಳುವಳಿಕೆ ನಮ್ಮ ಜೀವನದ ನಡವಳಿಕೆ ಆಗಲಿ. ಈ ವಿಷಯ ನಿಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡುತ್ತೆ. ಇಲ್ಲಿಂದ ನಿಮ್ಮ ಅಧ್ಯಾತ್ಮ ಸಾಧನೆ ಶುರುವಾಗುತ್ತೆ ಅಂತ ಭಾವಿಸ್ತೇನೆ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ, ಶುಭವಾಗಲಿ.